ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಂಗಳಗೌರಿ ವ್ರತ ಹೇಗೆ ಮಾಡೋದು, ಅದನ್ನು ಯಾಕೆ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮಂಗಳಗೌರಿ ವ್ರತಕ್ಕೆ ನಾನೆಲ್ಲ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ ಇವಾಗ. ಅಂದರೆ ಮಂಗಳಗೌರಿ ವ್ರತ ಬರುವಂಥದ್ದು ಶ್ರಾವಣ ಮಾಸದಲ್ಲಿ ಮೊದಲನೇ ಮಂಗಳವಾರ ಸ್ಟಾರ್ಟ್ ಆಗುತ್ತೆ ಮಂಗಳಗೌರಿ ವ್ರತ. ಹಾಗಾಗಿ ನಾನು ಶ್ರಾವಣ ಮಾಸ ಮೊದಲನೇ ವಾರದಲ್ಲಿ ಮಾಡ್ತಿರುವಂಥದ್ದು. ಇದು ಬಂದು ನಂದು ಐದನೇ ವರ್ಷದ ಮಂಗಳಗೌರಿ ವ್ರತ ಮಾಡ್ತಾ ಇರುವಂಥದ್ದು. ಇದನ್ನು ನೀವು ಮದುವೆ ಆಗಿ ಮೊದಲನೇ ವರ್ಷದಿಂದ ಸ್ಟಾರ್ಟ್ ಮಾಡ್ಬೋದು ಇದನ್ನು. ಅಂದರೆ ಮದುವೆ ಆಗಿ ಯಾಕೆ ಇದನ್ನು ಮಾಡ್ತೀವಿ ಅಂತ ಅಂದರೆ, ಒಂದು ಗಂಡನ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸಂಪತ್ತು ಪ್ರತಿಯೊಂದು ಗಂಡನಿಗೆ ಚೆನ್ನಾಗಿರಲಿ ಅಂತ ಹೇಳಿ ನಾವು ಮಂಗಳಗೌರಿ ವ್ರತನ ಮಾಡುವಂಥದ್ದು. ಅಂದರೆ ಭೀಮನ ಅಮಾವಾಸ್ಯೆ ಆಗುತ್ತಲ್ಲ, ಅದ್ರ ನೆಕ್ಸ್ಟ್ ವಾರನೇ ಇದು ಮಂಗಳಗೌರಿ ವ್ರತ ಬರುತ್ತೆ. ಮಂಗಳಗೌರಿ ವ್ರತ ಹೇಗೆ ಮಾಡೋದು ಅಂತಂದರೆ, ನಾವು ಬೆಳಿಗ್ಗೆನೆ ಎದ್ದು ತುಂಬ ಮಡಿಯಲ್ಲಿ ಮಾಡುವಂಥ ಪೂಜೆ ಇದು. ನೀಟಾಗಿ ತಲೆ ಸ್ನಾನ ಮಾಡಿಕೊಂಡೇ ದೇವ್ರ ಮನೆಗೆ ಬಂದು ನಾವು ಎಲ್ಲ ಕೆಲಸಗಳನ್ನ ಮಾಡಬೇಕು. ನಾನು ಇಲ್ಲಿ ಮಂಗಳಗೌರಿನ ಸ್ಥಾಪನೆ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ಅಂದರೆ, ಒಂದು ಚಿಕ್ಕ ಪ್ಲೇಟ್ ಮೇಲೆ ಒಂದು ಬೆಲ್ಲ ಇಕ್ಕಿದ್ದೀವಿ. ಯಾವತ್ತೂ ನಾವು ಬೆಲ್ಲದ ಮೇಲೇ ಮಂಗಳಗೌರಿನ ಕೂರಿಸ್ಬೇಕು. ನಮ್ಮಲ್ಲಿ ವಿಗ್ರಹ ಕೂಡ ಇದೆ, ಆ ಮಂಗಳಗೌರಿ ವಿಗ್ರಹ ಇದೆ. ಆದರೂ ನಾವು ಅರ್ಶಿನದಲ್ಲೇ ಮಂಗಳಗೌರಿ ವ್ರತನ ಮಾಡಬೇಕಾಗುತ್ತೆ. ಹಾಗಾಗಿ ಬೆಲ್ಲದ ಮೇಲೆ ಒಂದು ವೀಳ್ಯದೆಲೆನ ಇಕ್ಕಿ, ವೀಳ್ಯದೆಲೆ ಮೇಲೆ ಅರ್ಶಿನದಲ್ಲಿ, ಅಂದರೆ ಅರ್ಶಿನಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಶೇಪಲ್ಲಿ ಮಾಡ್ಕೊಂಡು, ಒಂದು ಈ ಥರ ಒಂದು ಕಾಣುತ್ತೆ, ನಾನು ನಿಮ್ಗೆ ತೋರಿಸ್ತೀನಿ. ಆ ಶೇಪಲ್ಲಿ ಮಂಗಳಗೌರಿನ ಮಾಡಿ ಕೂರಿಸ್ಬೇಕಲ್ಲಿ. ಸೊ ಆವಾಗ ನಮಗೆ ಮಂಗಳಗೌರಿ ವ್ರತ ಅಂದರೆ ಸ್ಥಾಪನೆ ಮಾಡ್ದಂಗೆ ಆಗುತ್ತೆ ಗೌರಿನ. ಹಾಗಾಗಿ ನಾನು ಗೌರಿಗೆ ಎರಡು ಒಂದು ನಮಗೆ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ ಕಣ್ಣು, ಬಾಯಿ, ಮೂಗು ಇರುವಂಥದ್ದು, ಹರಳದು. ಅದನ್ನು ನಾನು ಎರಡು ಕಣ್ಣುಗಳಿಕ್ಕಿ, ಒಂದು ತುಟಿ ಇಕ್ಕಿ, ಅದ್ರ ಮೇಲೆ ನಾನು ಕುಂಕುಮನ ಇಕ್ಕಿದ್ದೀನಿ. ಅದ್ರ ಜೊತೆಗೆ ನಾವು ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ ನಮಗೆ ತಾಳಿ, ಅಂದರೆ ಕರಿಮಣಿದು, ಅದನ್ನು ಇಕ್ಕಿದ್ದೀನಿ. ಅದಾದಮೇಲೆ ನಾವೇ ಮನೆಯಲ್ಲಿ ಅರ್ಶಿನದ ದಾರನ, ಅಂದರೆ 9 ಎಳೆ ಅರ್ಶಿನದ ದಾರನ ಮಾಡಿ ಗೌರಿ ಕುತ್ತಿಗೆಗೆ ಹಾಕುವಂಥದ್ದು. ಅದೇ ಒರಿಜಿನಲ್ ತಾಳಿ ಅಂತಲೇ ಹೇಳ್ಬೋದು, ಅರ್ಶಿನ ದಾರ. ಅದಾದಮೇಲೆ ಬ್ಲೌಸ್ ಪೀಸ್ ಇಡಬೇಕು. ಸಹಜವಾಗಿ ನಾವು ಮಂಗಳಗೌರಿಗೆ ಹಸಿರು ಬ್ಲೌಸ್ ಪೀಸ್ನ ಇಡಬೇಕು, ಅದೇ ಶ್ರೇಯಸ್ಸು, ಅಂದರೆ ಗೌರಿಗೆ ಇಷ್ಟವಂಥದ್ದು. ಹಾಗಾಗಿ ನಾನಿಲ್ಲಿ ಹಸಿರು ಬಣ್ಣದ ಬ್ಲೌಸ್ ಪೀಸು, ಅದ್ರ ಜೊತೆಗೆ ಬಳೆನ ಇಕ್ಕಿದ್ದೀನಿ. ಮತ್ತು ಅದರ ಒಳಗಡೆ ನಾನು ಬಳೆ ಬಿಚ್ಚಾಲೆ ಅಂತ ಸಿಗುತ್ತೆ, ಬಳೆ ಬಿಚ್ಚಾಲೆ ಒಂದು ಪ್ಯಾಕೆಟ್ನ ತಂದು ಇಡಬೇಕು. ಅದಾದಮೇಲೆ ಅದ್ರ ಮೇಲೆ ನಾನು ಗೆಜ್ಜೆ ವಸ್ತ್ರ ಇಟ್ಟಿದ್ದೀನಿ. ಗೆಜ್ಜೆ ವಸ್ತ್ರ ಆದಮೇಲೆ ಗೌರಿಗೆ ಮಲ್ಲಿಗೆ ಹೂವು ಮತ್ತು ಕನಕಾಂಬ್ರದ್ದು ಭಾಳ ಇಷ್ಟ. ಸೊ ಹಾಗಾಗಿ ನಾನು ಎರಡು ಇಕ್ಕಿದ್ದೀನಿ. ಮಲ್ಲಿಗೆ ಹೂನು ಇಕ್ಕಿದ್ದೀನಿ ಮತ್ತು ಕನಕಾಂಬ್ರನ ಇಕ್ಕಿದ್ದೀನಿ. ಇದು ಒಂದು ಗೌರಿನ ಸ್ಥಾಪನೆ ಮಾಡುವಂಥ ವಿಧಿ ವಿಧಾನ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ದೇವ್ರ ಮನೇಲಿ ಏನೆಲ್ಲ ಫೋಟೋಗಳಿದೆ ಅದಕ್ಕೆಲ್ಲ ಹೂವು ಹಾಕಿ ಇಡುವಂಥದ್ದು. ಮತ್ತು ಇನ್ನೊಂದು ಏನಂತ ಅಂದರೆ, ಇದಕ್ಕೆ ನಾವು ಮಂಗಳ ಗೌರಿಗೆ 16 ಸಜ್ಜಿಗೆ ದೀಪ, ಸಜ್ಜಿಗೆಯಿಂದ ಮಾಡಿರುವಂಥದ್ದು. ತುಪ್ಪದ ಬತ್ತಿಯಲ್ಲಿ ನಾನು ತುಪ್ಪದೊಳಗೆ ಬತ್ತಿನ ಹಾಕಿ ನೆನೆಸಿ ನಾನು ಇದಕ್ಕೆ ಇಟ್ಟುವಂಥದ್ದು. ಸೊ 16 ದೀಪದ್ದು ಬೆಳಗಿದ್ರೆ ತುಂಬಾ ಒಳ್ಳೆಯದು. ನಾವು ಅಂದರೆ ಮಂಗಳಗೌರಿ ವ್ರತದ ಬುಕ್ ಇದೆ ಇಲ್ಲಿ. ಈ ವ್ರತದ ಬುಕ್ಕಲ್ಲೂ ನೀವು ಓದ್ತಿದ್ರೆ ನಿಮಗೆ ಸಿಗುತ್ತೆ. 16 ಸಜ್ಜಿಗೆ ದೀಪನ ಮಾಡಿ ಬೆಳಗೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಸೊ ಹಾಗಾಗಿ 16 ದೀಪನೂ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ನಾವು ಹಣ್ಣಿಕ್ಬೋದು ದೇವರಿಗೆ, ಮತ್ತು ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು ಇಕ್ಕಿದ್ದೀನಿ. ಮತ್ತು ಇದು ಮುತ್ತೈದೆಯರಿಗೆ, ಬಂದವ್ರಿಗೆ ಕೊಡೋಕ್ಕೆ ನಾನು ಸಜ್ಜಿಗೆ ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ಅಂದರೆ ಬಂದಾಗ ನಾನು ಅಂದರೆ ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು, ಕಾಯಿ ಕೊಟ್ಟು ಕಾಯಿ ಜೊತೆಗೆ ಇದನ್ನು ಎರಡೆರಡು ಕೊಡ್ಬೋದು ಮುತ್ತೈದೆಯರಿಗೆ, ತುಂಬ ಒಳ್ಳೆಯದು. ಸೊ ಹಾಗಾಗಿ ಅದು ಬಿಟ್ಟರೆ ಇದಕ್ಕೆ ಮಂಗಳಗೌರಿ ವ್ರತ ಇದು ತುಂಬಾ ಮುಖ್ಯ. ನಾವು ವ್ರತ ಓದಲೇಬೇಕು. ಈ ಕತೆನ ಓದೋದ್ರಿಂದನೇ ನಮ್ಮ ಒಂದು ವ್ರತ ಅಂದರೆ ವ್ರತ ಸಂಪೂರ್ಣ ಆಗುವಂಥದ್ದು. ಸೊ ಹಾಗಾಗಿ ನಾನು ಮಂಗಳಗೌರಿ ವ್ರತ ಅಂತ ಇದನ್ನು ನಾನು ಮೊದಲನೇ ವರ್ಷದಲ್ಲಿ ತಗೊಳ್ಳೋಂಥ ಬುಕ್ ಇದು. 5ನೇ ವರ್ಷಕ್ಕೂ ನಾನು ಇದನ್ನೇ ಮಾಡ್ತಾ ಇದ್ದೀನಿ. ನಾನು 9 ವರ್ಷ ಈ ಒಂದು ವ್ರತನ ಮಾಡ್ತೀನಿ. ಆ ಉದ್ಯಾಪನೆ ಟೈಮಲ್ಲೂ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಅಂತ ಹೇಳಿ. ಸಹಜವಾಗಿ ನಿಮ್ಗೆ ಏನಾದ್ರು 9 ವರ್ಷ 5 ವರ್ಷ ಆಗಿದ್ರೆ ಉದ್ಯಾಪನೆ ಕೂಡ ಮಾಡ್ಬೋದು. ಇದು ಒಂದು ಗೌರಿ ವ್ರತ ಮಾಡುವಂಥ ವಿಧಿವಿಧಾನ ಅಂತಲೇ ಹೇಳ್ಬೋದು.
ಇದಕ್ಕಿನ್ನ ತುಂಬ ಮಾಡ್ತಾರೆ, ಬಾಳೆ ಕಂತು ಕಟ್ತಾರೆ, ಮಾವಿನ ಸೊಪ್ಪು ಕಟ್ತಾರೆ. ಆದರೆ ನಾವು ಅಜ್ಜಿ ಸಿಂಪಲಾಗಿ ಹೇಳ್ಕೊಟ್ಟವ್ರೆ ಮಾಡೋಕ್ಕೆ, ಅದಕ್ಕೆ ನಾನು
ಅಜ್ಜಿ ತೋರಿಸ್ದಷ್ಟೇ ನಾನು ಕೂಡ ಮಾಡ್ತಾ ಇರೋದು.
ಮಾಡೋರು ಶಕ್ತಿ ಇರೋರು ಇನ್ನೂ ಬೇರೆ ಬೇರೆ ಥರ ಗ್ರ್ಯಾಂಡಾಗೆ ಮಾಡ್ತಾರೆ. ನಾವು ಸಿಂಪಲಾಗಿ
ಮಾಡ್ತಾ ಇರೋದು. ಹೌದು. ಸಾಕು.
ಈಗ ಬುಕ್ ಓದಿ ದೀಪ ಹಚ್ಚಿ ಮಾಡು.
ಮಾಡೋಂಥದ್ದು. ನಾನು ಆದರೆ ಈ ವರ್ಷನೇ ಉದ್ಯಾಪನೆ ಮಾಡೋಣ ಅಂದ್ಕೊಂಡೆ, ಬಟ್ ನಮ್ಮ ಅತ್ತೆ 9 ವರ್ಷ ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು 9 ವರ್ಷ ಅಂದರೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿ 5 ವರ್ಷದ್ದು ಮಾಡ್ತಾಯಿದ್ದೀನಿ. ಅದು ಉದ್ಯಾಪನೆ ಟೈಮಲ್ಲಿ ಬೇಕಾದ್ರೆ ನಾನು ನಿಮಗೆ ಅದು ನೆಕ್ಸ್ಟ್ ವೀಡಿಯೋಗಳು ಹಾಕ್ತೀನಿ, ಹೇಗೆಲ್ಲ ಮಾಡೋದು ಅಂದರೆ ಅದನ್ನು ವೀಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ನೀವು ಯಾರು ಹೊಸದಾಗಿ ಮದುವೆ ಆಗಿರೋರಾದರೆ ಈ ಮಂಗಳಗೌರಿ ವ್ರತನ ಈ ವರ್ಷದಿಂದನೇ ಸ್ಟಾರ್ಟ್ ಮಾಡಬಹುದು. ಸೊ ನಾನು ಅದಕ್ಕೋಸ್ಕರನೇ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಗೊತ್ತಾಗಲಿ ಅಂತ ಹೇಳಿ. ಅಂದರೆ ಹೇಗೆ ಅಂದರೆ ನೀಟಾಗಿ ಅಂದರೆ ತುಂಬಾ ಮಡಿಯಿಂದ ಮಾಡಬೇಕು. ದೇವ್ರಿಗೆ ದೀಪ ಹಚ್ಚಿ ಮತ್ತು ಗಂಧದ ಕಡಿ ಹಚ್ಚಿ ಅದಾದಮೇಲೆ ನಾವು ಬುಕ್ಕನ್ನ ಓದಬೇಕಾಗತ್ತೆ. ಬುಕ್ಕು ನಮಗೆ ಯಾವ್ದಾರ ಒಂದು ಗಂದಿಗೆ ಅಂಗಡೀಲಿ ಸಿಗುತ್ತೆ, ಇಲ್ಲ ಯಾವ್ದಾರ ಬುಕ್ ಸ್ಟೋರ್ ಇದ್ದರೆ ಬುಕ್ ಸ್ಟೋರಲ್ಲಿ ಸಿಗುತ್ತೆ. ಕತೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಪ್ರತಿ ವಾರ ಕೂಡ ದೇವ್ರ ಮುಂದೆ ಓದಬೇಕು. ನಾನು ಹೇಳ್ದೆ ಅಲ್ವ, ಅರಿಶಿನ ಏನಂತ ಅಂದರೆ ಈಗ ಅಂದರೆ ನಾವೀಗ ಪೂಜೆ ಮಾಡಾದಮೇಲೆ ನೆಕ್ಸ್ಟ್ ಡೇ ನಾವು ಪೂಜೆ ಮಾಡಿ ಒಂದು ಕದಲಿಸ್ಬೇಕು ದೇವ್ರನ್ನ. ಅದನ್ನು ನಾನು ಏನು ಮಾಡ್ತೀನಿ ಅಂತಂದರೆ ಒಂದು ಬಟ್ಲಿಗೆ ನೀರು ಹಾಕಿ ಅರ್ಶಿನದ್ದು ಅಂದರೆ ನಾನು ಏನು ದೇವ್ರು ಮಾಡಿರ್ತೀನಿ ಅದರೊಳಗೆ ಹಾಕಿ ಮತ್ತು ತುಳಸಿ ಕಟ್ಟೆಗೆ ನಾನು ಅದು ಹಾಕ್ಬಿಡ್ತೀನಿ. ಬೇರೆ ಎಲ್ಲೂ ಹಾಕಲ್ಲ. ಕರಗಿಸಿ ತುಳಸಿ ಕಟ್ಟೆ ಅಥವಾ ಯಾವ ಥರ ಗಿಡಗಳಿದ್ರೆ ಅದಕ್ಕೆ ಹಾಕ್ಬೋದು. ಅದಾದಮೇಲೆ ಬುಕ್ಸ್ ಅಂದರೆ ಕತೆ ಓದಬೇಕು. ಕತೆ ನಮಗೊಂದು 5-6 ಪೇಜ್ ಇರುತ್ತೆ, ಅದೊಂದು 10 ನಿಮಿಷದಲ್ಲಿ ನಾವು ಓದ್ಬೋದು.
ಕತೆ ಎಲ್ಲ ಓದಾದಮೇಲೆ ನಾವು ಮಂಗಳಾರತಿನ ಮಾಡಿ, ಅದಾದಮೇಲೆ ನಾವು ಸಜ್ಜಿಗೆಯಲ್ಲಿ 16 ದೀಪ ಮಾಡಿರ್ತೀವಿ. ಅಂದರೆ ಅದು ಕೂಡ ಈಗ ರವೆಯಲ್ಲಿ ನಾವು ಹೇಗೆ ಸತ್ಯನಾರಾಯಣ ಸ್ವಾಮಿಗೆ ಸಜ್ಜಿಗೆನ ಮಾಡ್ತೀವೋ ಅದೇ ರೀತಿಯಲ್ಲಿ ಇದಕ್ಕೂ ಮಾಡುವಂಥದ್ದು. ಅದನ್ನು ನಾನು ನೆಕ್ಸ್ಟ್ ವಾರ ಬೇಕಿದ್ದರೆ ಸಜ್ಜಿಗೆದು 16 ಸಜ್ಜಿಗೆಯಲ್ಲಿ ದೀಪ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಾನು. ಬಟ್ ಇದೇ ರೀತಿಯಲ್ಲಿ ನಾವು ಮಾಡೋದ್ರಿಂದ ತುಂಬಾ ಒಳ್ಳೆಯದು ಪೂಜೆನ. ನೋಡಿ, ಇಲ್ಲಿ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಪೂಜೆ ಕೂತ್ಕೊಳ್ಳೋಕೆ ಮುಂಚೆ ನಾನು ದೀಪ ಆಗಿರ್ಬೋದು, ಮತ್ತು ನೈವೇದ್ಯಕ್ಕೆ ಅದು ಸಜ್ಜಿಗೆನ, ಮತ್ತು ಒಂದು 5 ಥರ ಹಣ್ಣಿಡೋದು, ಬಾಳೆಹಣ್ಣು ಮತ್ತು ಗೆಜ್ಜೆ ವಸ್ತ್ರ, ಇದನ್ನೆಲ್ಲ ಇಟ್ಟು ಪೂಜೆನ ಮಾಡುವಂಥದ್ದು. ಇದು ನನಗೆ ಸ್ಟಾರ್ಟಿಂಗಲ್ಲಿ ನಮ್ಮ ಆನಂದಜ್ಜಿ ಅಂತ ಹೇಳಿ ನಮ್ಮ ಅತ್ತೆಯವರ ಅಮ್ಮ, ನಿಮ್ಗೆ ಗೊತ್ತಿರ್ಬೋದು, ಅವ್ರು ಬಂದು ನನಗೆ ಈ ಪೂಜೆನ ಹೇಳ್ಕೊಟ್ಟಿದ್ರು. ಇದಕ್ಕೆ ಇನ್ನು ತಂಬಿಟ್ಟು ಚಿಕ್ಲಿ ಎಲ್ಲ ಮಾಡಿಸಿದ್ರು. ಬಟ್ ನಮ್ಮ ಅತ್ತೆ ಅದೇನು ಬೇಡ ಕಣೆ, ಅದು ಉದ್ಯಾಪನೆ ಟೈಮಲ್ಲಿ ಮಾಡೋದು ಅಂತ ಹೇಳಿದ್ರು. ಹಂಗಾಗಿ ನಾನು ಇಟ್ಟು ಅಂದರೆ ಪ್ರತಿ ವರ್ಷ ಏನು ಮಾಡ್ತಿಲ್ಲ, ನಿಲ್ಲಿಸ್ಬಿಟ್ಟೆ. ಬರೀ ಸಜ್ಜಿಗೆ ಅಂದರೆ 16 ದೀಪದ್ದು ಮಾಡ್ತೀನಿ. ಇದು ಮತ್ತು ಬುಕ್ಕಲ್ಲೂ ಇದೆ, 16 ದೀಪದಲ್ಲಿ ನಾವು ಮಾಡಿ ಮತ್ತು ಇದನ್ನೇ ನಾವು ಬಂದಂತಹ ಮುತ್ತೈದೆಯರಿಗೆ ಕೊಡುವಂಥದ್ದು. ಬಟ್ ಇದು ಸ್ವಲ್ಪ ಕಪ್ಪಾಗಿರೋದ್ರಿಂದ ಸಪ್ರೇಟಾಗಿ ನಾನು ಸಜ್ಜಿಗೆದು ಮಾಡಿಟ್ಕೊಂಡಿರ್ತೀನಿ. ಮುತ್ತೈದೆಯರು ಬಂದಾಗ ನಾನು ಅದನ್ನೇ ಕೊಡ್ತೀನಿ. ಸಪೋಸ್ ಪೂಜೆ ಮಾಡೋರು ಅಷ್ಟೇ, ಅಟ್ಲೀಸ್ಟ್ ಆವತ್ತಿನ ದಿನ ಒಂದು 5 ಜನಕ್ಕಾರು ಕರೆದು ಕುಂಕುಮನ ಕೊಡಬೇಕಾಗತ್ತೆ, ತುಂಬಾ ಒಳ್ಳೆಯದು. ನೆಕ್ಸ್ಟ್ ಅದಾದಮೇಲೆ ನಾನಿಲ್ಲಿ ಆರತಿ ಮಾಡ್ಕೊಳ್ತಿದ್ದೆ. ಇದೆಲ್ಲ ದಿಲೀಪ್ ನಾನು ಎದೊಳಕ್ಕೆ ಮುಂಚೆನೇ ಮಾಡ್ಕೋಬೇಕು, ಯಾಕಂದರೆ ದಿಲೀಪ್ ಬಂದಾದಮೇಲೆ ತುಂಬಾ ಡಿಸ್ಟರ್ಬೆನ್ಸ್ ಮಾಡ್ತಿದ್ದ. ಅದಾದಮೇಲೆ ಅಂದರೆ ನಾವೀಗ ಆರತಿ ಮಾಡಾದಮೇಲೆ ಒಂದು ವೀಳ್ಯದೆಲೆಗೆ ತುಪ್ಪನ ಸ್ವಲ್ಪ ಎಣ್ಣೆನ ಸವರಿ ಅದನ್ನು ಅದ್ರ ಮೇಲೆ ಸ್ವಲ್ಪ ಅಂದರೆ ದೀಪದ ಮೇಲೆ ಇಡಬೇಕು. ಅದು ಸ್ವಲ್ಪ ಕಪ್ಪಾದಮೇಲೆ ಆ ಕಪ್ಪನ್ನ ನಾವು ಹಣೆಗೆ ಇಟ್ಕೋಬೇಕಾಗತ್ತೆ. ಅದ್ರ ಜೊತೆ ವಿನಯ್ಗೂ ಅದು ಹಣೆಗೆ ಕಪ್ಪನ್ನ ಇಡಬೇಕು. ಮತ್ತು ಬಂದಿದ್ದಂಥ ಮುತ್ತೈದೆಯರಿಗೆ ಎಲ್ಲರಿಗೂ ಆ ಕಪ್ಪನ್ನ ಕೊಡುವಂಥದ್ದು. ಸೊ ಇಷ್ಟೇ ಒಂದು ಏನೆಲ್ಲ ಅಂದರೆ ಮಂಗಳಗೌರಿ ಪೂಜೆ ಅಂತೀರಲ್ಲ, ಸೊ ಇಷ್ಟೇ ಕ್ರಮವಾಗಿ ಮಾಡುವಂಥದ್ದು.